ಆರ್ ಎಸ್ ಜಿ ಅಂಧರ ಬಳಗ ಸೃಷ್ಟಿಯಾಯಿತು ವಾಟ್ಸಾಪಿನೊಳಗ.
R S G E Responsible State Government Visually Impaired Employees. The Information Hub. We are delighted to present you.
ಸ್ನೇಹಿತರೆ, ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
This is brought to you by R S G E. ಎಲ್ಲರಿಗೂ ನಮಸ್ಕಾರ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಇದರ ಕುರಿತಾದ ನಮ್ಮ ವಿಶೇಷ ಚರ್ಚಾ ಸರಣಿಗೆ ಸ್ವಾಗತ. ಆ ಈ ಕಾಯ್ದೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳು, ಅವರ ಘನತೆ ಇದನ್ನೆಲ್ಲ ಕಾಪಾಡೋದ್ರಲ್ಲಿ ಒಂದು ಬಹಳ ಮುಖ್ಯವಾದ ಹೆಜ್ಜೆ ಅಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಒಂದು ರೀತಿಯಲ್ಲಿ ಹೊಸ ಶಕೆ ಅಂತಾನೆ ಹೇಳ್ಬೋದು.
ಯಾವುದೇ ಕಾನೂನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದರಲ್ಲಿ ಬಳಸೋ ಪದಗಳು, ಅಂದ್ರೆ ವ್ಯಾಖ್ಯಾನಗಳು ತುಂಬಾ ಮುಖ್ಯ ಆಗತ್ತೆ.
ಹ್ಮ್ ಹೌದು, ವ್ಯಾಖ್ಯಾನಗಳೇ ಆ ಕಾನೂನಿನ ಅಡಿಪಾಯ ಇದ್ದಾಗೆ. ಅವು ಸರಿಯಾಗಿ ಗೊತ್ತಿಲ್ಲ ಅಂದ್ರೆ ಹೌದು, ಗೊಂದಲ ಆಗತ್ತೆ, ಮತ್ತೆ ಕಾನೂನಿನ ನಿಜವಾದ ಉದ್ದೇಶ ಏನು ಅಂತನೂ ಅರ್ಥ ಆಗಲ್ಲ.
ಗೊಂದಲ ಆಗ್ಬೋದು. ಸರಿ, ಹಾಗಾಗಿ ಇವತ್ತು ನಾವು ಈ ಕಾಯ್ದೆಯ ಮೊದಲನೇ ಅಧ್ಯಾಯ, ಅಂದ್ರೆ ಪ್ರಾರಂಭಿಕ ಭಾಗ ಇದೆಯಲ್ಲ, ಅದರಲ್ಲಿ ಬರುವ ಕೆಲವು ಮುಖ್ಯವಾದ ವ್ಯಾಖ್ಯಾನಗಳ ಬಗ್ಗೆ, ಅಂದ್ರೆ ಪ್ರಕರಣ ಎರಡು, ಉಪಪ್ರಕರಣ ಎ ಇಂದ ಎಚ್ ವರೆಗೆ ಸ್ವಲ್ಪ ನೋಡೋಣ.
ಹಾ ಖಂಡಿತ, ಇದು ತುಂಬಾ ಒಳ್ಳೆಯ ಆರಂಭ.
ಸರಿ, ಹಾಗಿದ್ರೆ ಮೊದಲಿಗೆ ಪ್ರಕರಣ ಎರಡು ಎ, ಮೇಲ್ಮನವಿ ಪ್ರಾಧಿಕಾರ, ಎಪೆಲೇಟ್ ಅಥಾರಿಟಿ. ಏನಿದು, ಇದ್ರ ಪಾತ್ರವೇನು?
ಆ ಇದು ಒಂದು ರೀತಿ ಎರಡನೇ ಹಂತದ ನ್ಯಾಯಾಲಯ ಅಂತ ಅಂದ್ಕೊಳ್ಬೋದು ಕೆಲವು ವಿಷಯಗಳಲ್ಲಿ.
ಓಹೋ.
ಅಂದ್ರೆ ಈಗ ನೋಡಿ, ಅಂಗವೈಕಲ್ಯ ಪ್ರಮಾಣಪತ್ರ ಕೊಡುವ ಅಧಿಕಾರಿಯ ನಿರ್ಧಾರದಿಂದ ಯಾರಿಗಾದರೂ ಸಮಾಧಾನ ಆಗಿಲ್ಲ ಅಂದ್ರೆ, ಅಥವಾ ಯಾವುದಾದರೂ ಸಂಸ್ಥೆಯ ನೋಂದಣಿ ವಿಚಾರದಲ್ಲಿ ತೊಂದರೆಯಾದ್ರೆ ಅವರು ಈ ಮೇಲ್ಮನವಿ ಪ್ರಾಧಿಕಾರಕ್ಕೆ ಹೋಗ್ಬೋದು.
ಹ್ಮ್ ಅಂದ್ರೆ ಕೆಳಗಿನ ನಿರ್ಧಾರ ಸರಿ ಇಲ್ಲ ಅನಿಸಿದ್ರೆ ಇಲ್ಲಿಗೆ ಬರಬಹುದು.
ಹೌದು, ಇಲ್ಲಿ ಆ ನಿರ್ಧಾರವನ್ನ ಪರಿಶೀಲನೆ ಮಾಡಿ ಬದಲಾಯಿಸುವ ಅಧಿಕಾರ ಇರುತ್ತೆ.
ಸರಿ ಸರಿ. ಮುಂದೆ ಟೂ ಬಿರಲ್ಲಿ ಸಮುಚಿತ ಸರ್ಕಾರ, ಅಪ್ರಾಪ್ರಿಯೇಟ್ ಗವರ್ಮೆಂಟ್ ಅಂತ ಇದೆ. ಇದ್ ಯಾರು, ಕೇಂದ್ರನ ರಾಜ್ಯನ?
ಆಕ್ಚುಲಿ ಇದು ಎರಡೂ ಆಗಿರಬಹುದು, ಅದು ಯಾವ ಸಂಸ್ಥೆ ಅಥವಾ ವಿಷಯ ಅನ್ನೋದ್ರ ಮೇಲೆ ನಿಂತಿರುತ್ತೆ.
ಓ, ಹೇಗೆ?
ಈಗ ಕೇಂದ್ರ ಸರ್ಕಾರದಿಂದ ನೇರವಾಗಿ ನಡೆಯುವ ಸಂಸ್ಥೆಗಳು ಅಥವಾ ಕೇಂದ್ರದಿಂದ ಜಾಸ್ತಿ ದುಡ್ಡು ಪಡೆಯುವ ಸಂಸ್ಥೆಗಳು ಮತ್ತೆ ಕ್ಯಾಂಟೋನ್ಮೆಂಟ್ ಬೋರ್ಡ್ಗಳು, ಇವುಗಳ ವಿಷಯದಲ್ಲಿ ಕೇಂದ್ರ ಸರ್ಕಾರವೇ ಸಮುಚಿತ ಸರ್ಕಾರ.
ಹ್ಮ್ ಸರಿ.
ಅದೇ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವ ಸಂಸ್ಥೆಗಳು, ಸ್ಥಳೀಯ ಪ್ರಾಧಿಕಾರಗಳು, ರಾಜ್ಯದಿಂದ ಅನುದಾನ ಪಡೆಯೋ ಸಂಸ್ಥೆಗಳು, ಇವಕ್ಕೆಲ್ಲ ರಾಜ್ಯ ಸರ್ಕಾರ.
ಅಂದ್ರೆ ಜವಾಬ್ದಾರಿ ಯಾರ್ದು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೌದು, ಅದೇ ಮುಖ್ಯ ಉದ್ದೇಶ.
ಸರಿ, ಈಗ ಟೂ ಸಿ ಅಡೆತಡೆ, ಬ್ಯಾರಿಯರ್.
ಹ್ಮ್
ಇದು ತುಂಬಾ ಆಸಕ್ತಿಕರವಾದ ಪದ ಅಂತ ನನಗನ್ಸುತ್ತೆ.
ಹ್ಮ್.
ಯಾಕಂದ್ರೆ ನಾವು ಅಡೆತಡೆ ಅಂದ ತಕ್ಷಣ ಗೋಡೆ, ಮೆಟ್ಲು ಅಷ್ಟೇ ಅನ್ಕೊಳ್ತೀವಿ.
ಅದೇ ಅಲ್ವಾ?
ಆದ್ರೆ ಈ ಕಾಯ್ದೆ ಅಡೆತಡೆಯನ್ನ ಬಹಳ ವಿಶಾಲವಾಗಿ ನೋಡುತ್ತೆ.
ಹೌದಾ?
ಹೇಗೆ?
ಇದು ಕೇವಲ ಭೌತಿಕ ಅಡೆತಡೆ ಅಷ್ಟೇ ಅಲ್ಲ, ಸಂವಹನದಲ್ಲಿರುವ ಅಡೆತಡೆ.
ಹ್ಮ್
ಅಂದ್ರೆ ಸರಿಯಾಗಿ ಮಾಹಿತಿ ತಲುಪದೇ ಇರೋದು, ನಮ್ಮ ಸಮಾಜದ ಮನೋಭಾವನೆಗಳು, ಅಂದ್ರೆ ತಪ್ಪು ಕಲ್ಪನೆಗಳು, ರೂಢಿಗತ ಯೋಚನೆಗಳು, ಆರ್ಥಿಕ ಸಮಸ್ಯೆಗಳು, ಸುತ್ತಮುತ್ತಲಿನ ಪರಿಸರ, ಸಾಂಸ್ಥಿಕ ನಿಯಮಗಳು, ಇವೆಲ್ಲವೂ ಅಡೆತಡೆಗಳೇ.
ಹ್ಮ್ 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 ಓ ಹ್ಮ್ ಹ್ಮ್ ಅಂದ್ರೆ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಪೂರ್ತಿಯಾಗಿ ಭಾಗವಹಿಸೋದಕ್ಕೆ ಅಡ್ಡಿ ಮಾಡುವಂಥದ್ದು ಯಾವುದಾದ್ರೂ.
ಯಾವುದಾದ್ರೂ ಸರಿ, ಅದು ಅಡೆತಡೆಯೇ.
ಹ್ಮ್ ಇದು ಅಂಗವೈಕಲ್ಯವನ್ನು ಸಾಮಾಜಿಕ ದೃಷ್ಟಿಯಿಂದ ನೋಡುತ್ತೆ. ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಸರಿ, ಮುಂದೆ ಎರಡು ಪಿ, ಆರೈಕೆ ಮಾಡುವವರು ಅಂತ.
ಹೌದು. ಇವರು ಅಂದ್ರೆ ಅಂಗವಿಕಲ ವ್ಯಕ್ತಿಗೆ ಸಹಾಯ ಮಾಡುವರು. ಅದು ದುಡ್ಡು ತಗೊಂಡು ಮಾಡಬಹುದು ಅಥವಾ ಪ್ರೀತಿಯಿಂದ ಕುಟುಂಬದವರೇ ಮಾಡಬಹುದು.
ಅಂದ್ರೆ ಆರೈಕೆ, ಬೆಂಬಲ, ಸಹಾಯ ಕೊಡುವ ಯಾರು ಬೇಕಾದರೂ.
ಹೌದು, ಅವರು ಕುಟುಂಬದ ಸದಸ್ಯರೇ ಆಗಿರಬೇಕು ಅಂತ ಏನಿಲ್ಲ.
ಓಕೆ. ಈಗ ಎರಡು ಪ್ರಾಧಿಕಾರಗಳ ಬಗ್ಗೆ ಸ್ವಲ್ಪ ಗೊಂದಲ ಆಗ್ಬಹುದು. ಎರಡು ಇ ಪ್ರಮಾಣೀಕರಿಸುವ ಪ್ರಾಧಿಕಾರ, ಸರ್ಟಿಫೈಯಿಂಗ್ ಅಥಾರಿಟಿ, ಮತ್ತೆ ಎರಡು ಜಿ ಸಕ್ಷಮ ಪ್ರಾಧಿಕಾರ, ಕಾಂಪಿಟೆಂಟ್ ಅಥಾರಿಟಿ.
ಹ್ಮ್
ಇವೆರಡು ಒಂದೇನಾ?
ಇಲ್ಲ ಇಲ್ಲ, ಇವೆರಡೂ ಬೇರೆ ಬೇರೆ.
ಹೌದಾ?
ಹೌದು. ಪ್ರಮಾಣೀಕರಿಸುವ ಪ್ರಾಧಿಕಾರ ಅಂದ್ರೆ ಯಾರು ಅಂಗವೈಕಲ್ಯ ಇದೆ ಅಂತ ಗುರುತಿಸಿ ಅದಕ್ಕೆ ಸರ್ಟಿಫಿಕೇಟ್ ಕೊಡ್ತಾರಲ್ಲ.
ಓ, ಡಾಕ್ಟರ್ ತರಹ.
ಹೌದು, ಆ ರೀತಿ. ಸರ್ಕಾರದಿಂದ ನೇಮಕವಾದ ಅರ್ಹತೆ ಇರೋ ವ್ಯಕ್ತಿಗಳು ಅಥವಾ ಸಂಸ್ಥೆ.
ಸರಿ, ಹಾಗಾದ್ರೆ ಸಕ್ಷಮ ಪ್ರಾಧಿಕಾರ?
ಅವರ ಕೆಲಸ ಬೇರೆ. ಅಂಗವಿಕಲ ವ್ಯಕ್ತಿಗಳಿಗಾಗಿ ಕೆಲಸ ಮಾಡೋ ಸಂಸ್ಥೆಗಳನ್ನ, ಅಂದ್ರೆ ಹಾಸ್ಟೆಲ್, ಶಾಲೆ ಇತ್ಯಾದಿಗಳನ್ನ ನೋಂದಣಿ ಮಾಡುವುದು, ಅವುಗಳಿಗೆ ಅನುಮತಿ ಕೊಡುವುದು, ಅವು ಸರಿಯಾಗಿ ನಡೀತಾ ಇವೆಯಾ ಅಂತ ನೋಡ್ಕೊಳ್ಳೋದು.
ಓಕೆ ಓಕೆ ಒಂದು ವ್ಯಕ್ತಿಗೆ ಸಂಬಂಧಿಸಿದ್ದು ಇನ್ನೊಂದು ಸಂಸ್ಥೆಗೆ.
ಕರೆಕ್ಟ್.
ಸರಿ, ಈಗ ಟೂ ಎಫ್, ಸಂವಹನ, ಕಮ್ಯುನಿಕೇಶನ್. ಇದರ ಬಗ್ಗೆ ಏನ್ ಹೇಳುತ್ತೆ ಕಾಯ್ದೆ?
ಸಂವಹನ ಅಂದ್ರೆ ಬರೀ ಮಾತಾಡೋದಲ್ಲ.
ಹ್ಮ್
ಇದರಲ್ಲಿ ಬ್ರೈಲ್ ಲಿಪಿ, ಸನ್ನೆ ಭಾಷೆ, ಸ್ಪರ್ಶ ಸಂವಹನ, ದೊಡ್ಡ ಅಕ್ಷರಗಳ ಮುದ್ರಣ, ಚಿತ್ರಗಳು, ವಿಡಿಯೋ, ಆಡಿಯೋ, ಸರಳ ಭಾಷೆ.
ಹ್ಮ್ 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 ವಾವ್, ಅಷ್ಟು ಇದ್ಯಾ?
ಹೌದು.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಆಧುನಿಕ ತಂತ್ರಜ್ಞಾನ ಅಂದ್ರೆ ಕಂಪ್ಯೂಟರ್, ಮೊಬೈಲ್ ಮೂಲಕ ಸುಲಭವಾಗಿ ಮಾಹಿತಿ ಪಡೆಯೋ ವ್ಯವಸ್ಥೆಗಳು ಸೇರ್ತವೆ.
ಹ್ಮ್ ಅಂದ್ರೆ ಮಾಹಿತಿ ಎಲ್ಲರಿಗೂ ಅವರವರ ಅಗತ್ಯಕ್ಕೆ ತಕ್ಕಂತೆ ತಲುಪಬೇಕು ಅಂತ.
ಖಂಡಿತ.
ಕೊನೆಯದಾಗಿ ಟೂ ಎಚ್, ತಾರತಮ್ಯ, ಡಿಸ್ಕ್ರಿಮಿನೇಷನ್. ಇದು ತುಂಬಾ ಪ್ರಮುಖವಾದ ಪದ ಅಲ್ವಾ?
ಅತ್ಯಂತ ಪ್ರಮುಖವಾದದ್ದು.
ಅಂಗವೈಕಲ್ಯ ಇದೆ ಅಂತ ಬೇರೆ ರೀತಿ ನಡೆಸ್ಕೊಳ್ಳುವುದು ತಾರತಮ್ಯ ಅಂತ ಗೊತ್ತು. ಇದರ ವ್ಯಾಪ್ತಿ ಇನ್ನೂ ದೊಡ್ಡದಿದ್ಯಾ?
ಹೌದು, ಅದು ಮೂಲಭೂತ ಅರ್ಥ. ಆದರೆ ಈ ಕಾಯ್ದೆ ಅದಕ್ಕಿಂತ ಮುಂದೆ ಹೋಗುತ್ತೆ.
ಹೇಗೆ?
ಅಂಗವೈಕಲ್ಯದ ಕಾರಣಕ್ಕೆ ಒಬ್ಬ ವ್ಯಕ್ತಿಯನ್ನ ಹೊರಗಿಡೋದು, ಎಕ್ಸ್ಕ್ಲೂಷನ್.
ಹ್ಮ್.
ಅವರ ಬೆಳವಣಿಗೆಯನ್ನ ತಡೆಯೋದು, ರಿಸ್ಟ್ರಿಕ್ಷನ್ ಕೂಡ ತಾರತಮ್ಯ.
ಸರಿ.
ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಒಬ್ಬ ಅಂಗವಿಕಲ ವ್ಯಕ್ತಿ ಇತರರ ಹಾಗೆ ಸಮಾನವಾಗಿ ಭಾಗವಹಿಸಲು ಬೇಕಾದ ಸೂಕ್ತ ಸೌಕರ್ಯ ಅಥವಾ ವ್ಯವಸ್ಥೆ, ರೀಸನಬಲ್ ಅಕಾಮಡೇಷನ್ ಅಂತಾರಲ್ಲ, ಅದನ್ನ ಕೊಡಲು ನಿರಾಕರಿಸಿದ್ರೆ ಅದೂ ಕೂಡ ತಾರತಮ್ಯವೇ ಆಗತ್ತೆ.
ಹ್ಮ್ ಓ, ಅಂದ್ರೆ ಸಣ್ಣ ಬದಲಾವಣೆ ಮಾಡಿ ಅನುಕೂಲ ಮಾಡಿಕೊಡದೇ ಇರೋದು ತಪ್ಪೇ?
ಹೌದು, ಕಾನೂನಿನ ಪ್ರಕಾರ ಅದು ತಾರತಮ್ಯ.
ಹಾಗಾದ್ರೆ ಈ ಎಲ್ಲಾ ವ್ಯಾಖ್ಯಾನಗಳನ್ನ ಒಟ್ಟಿಗೆ ನೋಡಿದಾಗ ಇದರ ಮುಖ್ಯ ಸಂದೇಶ ಏನು?
ಮುಖ್ಯ ಸಂದೇಶ ಅಂದ್ರೆ ಅಂಗವೈಕಲ್ಯ ಅನ್ನೋದು ಕೇವಲ ವ್ಯಕ್ತಿಯ ವೈದ್ಯಕೀಯ ಸ್ಥಿತಿಯಲ್ಲ.
ಹ್ಮ್
ಸಮಾಜದಲ್ಲಿರೋ ಅಡೆತಡೆಗಳು, ನಮ್ಮ ಮನೋಭಾವನೆಗಳು ಕೂಡ ಇದಕ್ಕೆ ಕಾರಣ. ಹಾಗಾಗಿ ವ್ಯಕ್ತಿ ಬದಲಾಗುವುದಕ್ಕಿಂತ ಸಮಾಜ ಎಲ್ಲರನ್ನೂ ಒಳಗೊಳ್ಳುವ ಹಾಗೆ ಬದಲಾಗಬೇಕು.
ಅಂದ್ರೆ ಜವಾಬ್ದಾರಿ ಸಮಾಜದ್ದು.
ಹೌದು, ಸೂಕ್ತ ಸೌಕರ್ಯ ಕೊಡದಿರುವುದನ್ನು ತಾರತಮ್ಯ ಅಂದಿರೋದೇ ಇದಕ್ಕೆ ದೊಡ್ಡ ಸಾಕ್ಷಿ. ಇದು ಸಾಮಾಜಿಕ ಮಾದರಿಯ, ಸೋಷಿಯಲ್ ಮಾಡೆಲ್ ಕಡೆಗಿನ ನಮ್ಮ ನಡಿಗೆಯನ್ನು ತೋರಿಸುತ್ತೆ.
ನಿಜ. ಈ ವ್ಯಾಖ್ಯಾನಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮ್ಮ ದೈನಂದಿನ ಜೀವನದಲ್ಲಿ ಅಂಗವೈಕಲ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನ ನೋಡೋ ದೃಷ್ಟಿನೇ ಬದಲಾಗ್ಬೋದಲ್ವಾ?
ಖಂಡಿತವಾಗಿಯೂ.
ಮುಂದಿನ ಚರ್ಚೆಯಲ್ಲಿ ನಾವು ಈ ಕಾಯ್ದೆಯಲ್ಲಿರುವ ಇತರೆ ಹಕ್ಕುಗಳು, ಸೌಲಭ್ಯಗಳ ಬಗ್ಗೆ ಇನ್ನೂ ಆಳವಾಗಿ ಮಾತಾಡೋಣ.
ಖಂಡಿತ.
ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.